ನಾವು ಕಳೆದ ವಿಡಿಯೋದಲ್ಲಿ ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸದ ಹಂತಗಳ ಬಗ್ಗೆ ತಿಳ್ಕೊಂಡಿದ್ವಿ. ಯಾವ್ಯಾವ ಹಂತ ಅಂತ ಹೇಳಿದ್ರೆ ಸಂವೇದನಾಗತಿ ಹಂತ, ಕಾರ್ಯಪೂರ್ವ ಹಂತ, ಮೂರ್ತ ಕಾರ್ಯಗಳ ಹಂತ, ಔಪಚಾರಿಕ ಕಾರ್ಯಗಳ ಹಂತ. ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸದ ಒಂದು ಮಹತ್ವವನ್ನು ಒಂದಷ್ಟು ಪಾಯಿಂಟ್ಸ್ಗಳ ಮೂಲಕ ತಿಳ್ಕೊಳ್ಳೋಣ. ವಿಕಾಸವು ಹಂತ ಹಂತದಲ್ಲಿ ಕ್ರಮಬದ್ಧವಾಗಿ ಸಾಗುವುದರಿಂದ ಬೋಧನಾ ಕಾರ್ಯಕ್ರಮಗಳನ್ನು ಅದಕ್ಕೆ ಅನುಸಾರ ಜೋಡಿಸಲು ಸಹಕಾರಿಯಾಗಿದೆ. ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸವು ಏನಕ್ಕೆ ಸಹಕಾರಿಯಾಗಿದೆ ಅಂತ ಹೇಳಿದ್ರೆ, ಅವರ ಪ್ರಕಾರ ವಿಕಾಸ ಎಂಬುದು ಕ್ರಮಬದ್ಧವಾಗಿ ಹಂತ ಹಂತವಾಗಿ ಸಾಗುವುದರಿಂದ ಬೋಧನಾ ಕಾರ್ಯಕ್ರಮಗಳನ್ನು ಅದಕ್ಕೆ ಅನುಸಾರವಾಗಿ ಜೋಡಿಸಲು ಈ ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸವು ಸಹಕಾರಿಯಾಗಿದೆ. ಎರಡನೇ ಪಾಯಿಂಟು, ಪಠ್ಯಕ್ರಮ ರಚನೆ ಕ್ರಮಾನುಗತ ಬೋಧನೆಗೆ ಒತ್ತು ನೀಡಲು ಸಹಕಾರಿಯಾಗಿದೆ. ಈ ಜ್ಞಾನಾತ್ಮಕ ವಿಕಾಸ ಏನಕ್ಕೆ ಸಹಕಾರಿಯಾಗಿದೆ ಅಂತ ಹೇಳಿದ್ರೆ ಪಠ್ಯಕ್ರಮ ರಚನೆಗೆ ಹಾಗೂ ಕ್ರಮಾನುಗತ ಬೋಧನೆಗೆ ಒತ್ತು ನೀಡಲು ಸಹಕಾರಿಯಾಗಿದೆ. ಹಾಗೆ ಚಟುವಟಿಕೆಗಳ ಮೂಲಕ ಕಲಿಕೆ ಮತ್ತು ಸೂಕ್ತವಾದ ವಿಧಾನ ಅಳವಡಿಸಿಕೊಳ್ಳಲು ಸಹಕಾರಿಯಾಗಿದೆ. ನೆಕ್ಸ್ಟ್, ವಯಸ್ಸಿಗೆ ಅನುಗುಣವಾಗಿ ಕಲಿಕಾ ಅನುಭವ ಒದಗಿಸಲು ಸಹಕಾರಿಯಾಗಿದೆ. ಯಾವುದು? ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸವು. ಹಾಗೂ ಸಂಶೋಧನಾ ಕಲಿಕೆ ಮತ್ತು ಕಾರ್ಯಕ್ರಮಾನ್ವಯ ಕಲಿಕಾ ವಿಧಾನಗಳಿಗೆ ತಾತ್ವಿಕ ಹಿನ್ನೆಲೆಯನ್ನು ಒದಗಿಸುತ್ತದೆ. ಯಾವುದು ಅಂದರೆ ಜ್ಞಾನಾತ್ಮಕ ವಿಕಾಸ. ಹಾಗೆ ನಿಮಗೆ ಜ್ಞಾನಾತ್ಮಕ ವಿಕಾಸ ಎಂಬ ಪರಿಕಲ್ಪನೆಯನ್ನು ನೀಡಿದವರು ಯಾರು ಅಂತ ಹೇಳಿದ್ರೆ ಜೀನ್ ಪಿಯಾಜೆ. ಜೀನ್ ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸದ ಮೂರನೇ ಹಂತ ಯಾವುದು ಅಂತ ಕೇಳಿದ್ರೆ ಮೂರ್ತ ಕಾರ್ಯಗಳ ಹಂತ. ಹಾಗೆ ಜ್ಞಾನಾತ್ಮಕ ವಿಕಾಸದ ಮೊದಲನೇ ಹಂತ ಯಾವುದು ಅಂತ ಹೇಳಿದ್ರೆ ಸಂವೇದನಾಗತಿ ಹಂತ. ಹಾಗೆ ಸಂವೇದನಾಗತಿ ಹಂತದ ಕಾಲಾವಧಿ ಏನು ಅಂತ ಕೇಳಿದ್ರೆ ಪ್ರಶ್ನೆನ ಜನನದಿಂದ 2 ವರ್ಷದವರೆಗಿನ ಅವಧಿಯನ್ನು ಸಂವೇದನಾಗತಿ ಹಂತ ಎಂದು ಕರೆಯಲಾಗುತ್ತದೆ. ಹಾಗೂ ಔಪಚಾರಿಕ ಕಾರ್ಯಗಳ ಹಂತದ ಕಾಲಾವಧಿ ಏನು ಎಷ್ಟು ಅಂತ ಕೇಳಿದ್ರೆ 11 ವರ್ಷದ ನಂತರದ ಅವಧಿಯಾಗಿರುತ್ತೆ. ಹಾಗೆ ಕಾರ್ಯಪೂರ್ವ ಹಂತ, ಕಾರ್ಯಪೂರ್ವ ಹಂತದ ಕಾಲಾವಧಿಯನ್ನು ಕೇಳಿದ್ರೆ 2 ವರ್ಷದಿಂದ 7 ವರ್ಷದವರೆಗಿನ ಅವಧಿಯನ್ನು ಕಾರ್ಯಪೂರ್ವ ಹಂತ ಅಂತ ಕರೆಯಲಾಗುತ್ತದೆ. ಇವಿಷ್ಟು ಪಿಯಾಜೆಯವರ ಜ್ಞಾನಾತ್ಮಕ ವಿಕಾಸದ ಒಂದು ಮಹತ್ವವಾಗಿದೆ. ಈ ಪಿಯಾಜೆಯವರು ಜ್ಞಾನಾತ್ಮಕ ವಿಕಾಸದ ಬಗ್ಗೆ ಪ್ರತಿಪಾದಿಸಿದ್ದಾರೆ. ಜೊತೆಗೆ ವ್ಯಕ್ತಿಯಲ್ಲಿ ಆಗುವಂತಹ ನೈತಿಕ ವಿಕಾಸವನ್ನು ಕೂಡ ಅವರು ತಮ್ಮದೇ ಆದ ಹಂತಗಳಲ್ಲಿ ತಿಳಿಸಿದ್ದಾರೆ. ಪಿಯಾಜೆಯವರ ನೈತಿಕ ವಿಕಾಸದ ಹಂತಗಳ ಬಗ್ಗೆ ಈಗ ತಿಳ್ಕೊಳ್ಳೋಣ.
ಪಿಯಾಜೆಯವರ ನೈತಿಕ ವಿಕಾಸದ ಹಂತಗಳು. ಪಿಯಾಜೆಯವರು ಜ್ಞಾನಾತ್ಮಕ ವಿಕಾಸವನ್ನು ಮಾತ್ರ ಪ್ರತಿಪಾದಿಸದೆ ನೈತಿಕ ವಿಕಾಸದ ಹಂತಗಳನ್ನು ಕೂಡ ಪ್ರತಿಪಾದಿಸಿದ್ದಾರೆ. ಜ್ಞಾನಾತ್ಮಕ ವಿಕಾಸದ ಸಿದ್ಧಾಂತವನ್ನು ಬಳಸಿಕೊಂಡು ನೈತಿಕ ವಿಕಾಸವನ್ನು ಅರ್ಥೈಸಿದ್ದಾರೆ. ವ್ಯಕ್ತಿಯ ನೈತಿಕ ವಿಕಾಸವು ತನ್ನ 5 ವರ್ಷದಿಂದ ಆರಂಭವಾಗುತ್ತದೆ ಎಂದಿದ್ದಾರೆ. ವ್ಯಕ್ತಿಯ ನೈತಿಕ ವಿಕಾಸವು ಎರಡು ಪ್ರಮುಖ ಹಂತಗಳಲ್ಲಿ ಆಗುತ್ತದೆ ಅಂತ ಪಿಯಾಜೆಯವರು ತಿಳಿಸಿದ್ದಾರೆ. ಆ ಎರಡು ನೈತಿಕ ವಿಕಾಸದ ಹಂತಗಳು ಯಾವ್ಯಾವುದು ಅಂತ ನೋಡೋಣ. ಪಿಯಾಜೆಯವರ ಪ್ರಕಾರ ನೈತಿಕ ವಿಕಾಸದ ಎರಡು ಪ್ರಮುಖ ಹಂತಗಳು ಅಂತ ಹೇಳಿದ್ರೆ, ಮೊದಲನೇದು ನೈತಿಕ ಸದಾಚಾರದ ಹಂತ ಅಥವಾ ಪರಾಧಿಪತ್ಯದ ಹಂತ. ಈ ಹಂತವು ಸುಮಾರು 5ರಿಂದ 10 ವರ್ಷದವರೆಗಿನ ಹಂತವಾಗಿರುತ್ತದೆ. ಎರಡನೆಯದು ಸ್ವಯಮಾಧಿಪತ್ಯ ನೈತಿಕ ಹಂತ, ಸುಮಾರು 10 ವರ್ಷಗಳ ನಂತರ. ಇದು ಪಿಯಾಜೆಯವರ ಪ್ರಕಾರ ನೈತಿಕ ವಿಕಾಸದ ಎರಡು ಹಂತಗಳಾಗಿವೆ.
ಈಗ ನೈತಿಕ ಸದಾಚಾರದ ಹಂತ ಅಥವಾ ಪರಾಧಿಪತ್ಯ ಹಂತದ ಬಗ್ಗೆ ತಿಳಿದುಕೊಳ್ಳೋಣ. ಈ ಹಂತವು ಶಾಲಾ ಹಂತದಲ್ಲಿ ಅಥವಾ ಅದಕ್ಕಿಂತ ಮುಂಚೆ ಸಾಮಾಜಿಕ ವರ್ತನೆಯನ್ನು ನಿಯಂತ್ರಿಸುವ ನಿಯಮಗಳನ್ನು ಮಕ್ಕಳು ಚೆನ್ನಾಗಿ ಅರ್ಥ ಮಾಡಿಕೊಳ್ಳುವುದಿಲ್ಲ. ಈ ಹಂತದಲ್ಲಿ ಬೇರೆಯವರ ಆಧಿಪತ್ಯಕ್ಕೆ ಮಕ್ಕಳು ಒಳಪಟ್ಟಿರುತ್ತಾರೆ. ನಿಯಮಗಳೆಲ್ಲ ತಂದೆ ತಾಯಿ, ಪೋಷಕರಿಂದ ಹಾಗೂ ದೇವರುಗಳಿಂದ ಬಂದವು, ಅವುಗಳನ್ನು ಬದಲಿಸಬಾರದೆಂದು ತಿಳಿದಿರುತ್ತಾರೆ. ಅಂದರೆ ಪಿಯಾಜೆಯವರ ಪ್ರಕಾರ ಎರಡು ನೈತಿಕ ಹಂತಗಳನ್ನು ನಾವು ನೋಡಿದ್ದೀವಿ. ಅದರಲ್ಲಿ ನೈತಿಕ ಸದಾಚಾರದ ಹಂತ ಅಥವಾ ಪರಾಧಿಪತ್ಯದ ಹಂತ ಅನ್ನೋದನ್ನ ಅವರು 10 ವರ್ಷದ ಒಳಗಿನ ಅವಧಿಯನ್ನು ಅವರು ನೈತಿಕ ಸದಾಚಾರದ ಹಂತ ಅಂತ ಗುರುತಿಸಿದ್ದಾರೆ. ಈ ಹಂತದಲ್ಲಿ ಅವರಿಗೆ ಮಕ್ಕಳು ಚೆನ್ನಾಗಿ ಸಾಮಾಜಿಕ ವರ್ತನೆಯನ್ನು ಅವರು ನಿಯಂತ್ರಿಸುವಂತಹ ನಿಯಮಗಳನ್ನು ಅವರು ಅರ್ಥ ಮಾಡಿಕೊಂಡಿರುವುದಿಲ್ಲ. ಹಾಗೆ ಅವರು ಈ ಅವಧಿಯಲ್ಲಿ ಎಲ್ಲದಕ್ಕೂ ಅವರ ತಂದೆ ತಾಯಿ ಮತ್ತು ಪೋಷಕರನ್ನು ಅವರು ಅವಲಂಬಿಸಿರ್ತಾರೆ ಎಂಬುದನ್ನು ಈ ಒಂದು ಹಂತದಲ್ಲಿ ತಿಳ್ಕೊಬಹುದು. ಈ ಹಂತದಲ್ಲಿ, ಅಂದರೆ ನೈತಿಕ ಸದಾಚಾರದ ಈ ಹಂತದಲ್ಲಿ ಮಕ್ಕಳು ತಪ್ಪು ಮಾಡಿದರೆ ಶಿಕ್ಷೆಯಾಗುತ್ತದೆ ಎಂದು ನಂಬಿರುತ್ತಾರೆ. ಈ ಹಂತದಲ್ಲಿ ಬೌದ್ಧಿಕ ವಿಕಾಸ ಆಗಿರದ ಕಾರಣ ಮಗುವು ತಪ್ಪು ಸರಿಗಳ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳುವುದಿಲ್ಲ ಎಂಬುದಾಗಿ ಪಿಯಾಜೆಯವರು ತಮ್ಮ ಈ ಹಂತದಲ್ಲಿ ತಿಳಿಸಿದ್ದಾರೆ. ಪಿಯಾಜೆಯವರ ನೈತಿಕ ವಿಕಾಸದ ಎರಡನೇ ಹಂತ ಸ್ವಯಮಾಧಿಪತ್ಯ ನೈತಿಕ ಹಂತ. ಈ ಸ್ವಯಮಾಧಿಪತ್ಯ ನೈತಿಕ ಹಂತವನ್ನು 10 ವರ್ಷಗಳ ನಂತರದ ಅವಧಿಯನ್ನು ಅವರು ಈ ಹಂತವಾಗಿ ಪರಿಗಣಿಸಿದ್ದಾರೆ. ಈ ಹಂತದಲ್ಲಿ ಮಗುವಿನಲ್ಲಿ ಜ್ಞಾನಾತ್ಮಕ ವಿಕಾಸವಾಗಿರುತ್ತದೆ. ಹಿರಿಯರ ನಿಯಂತ್ರಣದಿಂದ ಬಿಡುಗಡೆ ಮತ್ತು ಸಮವಯಸ್ಕರ ಒಡನಾಟ ಮಕ್ಕಳನ್ನು ಸ್ವಯಮಾಧಿಪತ್ಯ ಹಂತಕ್ಕೆ ಸಾಗಿಸುತ್ತದೆ.
ಈ ಸ್ವಯಮಾಧಿಪತ್ಯ ನೈತಿಕ ಹಂತದಲ್ಲಿ ಪಾರಸ್ಪರಿಕತೆ ಮಕ್ಕಳಿಗೆ ನಿಯಮಗಳು ಬದಲಾಯಿಸಬಹುದಾದಂಥವುಗಳಾಗಿವೆ ಮತ್ತು ಹೆಚ್ಚಿನ ಜನರ ಇಚ್ಛೆಯಂತೆ ಪರಿಷ್ಕರಿಸಬಲ್ಲವಂಥವುಗಳು ಎಂದು ಅರ್ಥ ಮಾಡಿಕೊಳ್ಳಲು ಸಹಕಾರಿಯಾಗಿದೆ. ಕ್ರಿಯೆಯ ಹಿಂದಿನ ಉದ್ದೇಶಗಳನ್ನು ಗಣನೆಗೆ ತೆಗೆದುಕೊಂಡು ನೈತಿಕ ತೀರ್ಮಾನವನ್ನು ತೆಗೆದುಕೊಳ್ಳುತ್ತಾನೆ. ಈ ಒಂದು ಹಂತದಲ್ಲಿ, ಅಂದರೆ 10 ವರ್ಷಗಳ ನಂತರದ ಅವಧಿಯಲ್ಲಿ ನೈತಿಕ ತೀರ್ಮಾನಗಳನ್ನು ತೆಗೆದುಕೊಳ್ಳುವಷ್ಟು ಅವರಲ್ಲಿ ನೈತಿಕ ವಿಕಾಸ ಎಂಬುದು ಆಗಿರುತ್ತದೆ ಎಂಬುದನ್ನು ಇಲ್ಲಿ ಪಿಯಾಜೆಯವರು ತಿಳಿಸಿದ್ದಾರೆ. ಶಿಕ್ಷೆ ಎಂಬುದು ತಾರ್ಕಿಕವಾಗಿ ಅವರು ಮಾಡುವ ತಪ್ಪಿಗೆ ಸಂಬಂಧಿಸಿರಬೇಕು ಎಂಬುದನ್ನು ಈ ಹಂತದಲ್ಲಿ ಕಲಿಯುತ್ತಾರೆ. ಅಂದರೆ ಮಕ್ಕಳಿಗೆ 10 ವರ್ಷದ ಒಳಗಿನ ಹಂತದಲ್ಲಿ ಸರಿ ತಪ್ಪುಗಳ ಬಗ್ಗೆ ಅವರಿಗೆ ತಿಳುವಳಿಕೆ ಇರುವುದಿಲ್ಲ. ಆದರೆ ಈ ಹಂತದಲ್ಲಿ, ಅಂದರೆ 10 ವರ್ಷಗಳ ನಂತರದ ಈ ಪರಮಾಧಿಪತ್ಯ ವಿಕಾಸದ ಹಂತದಲ್ಲಿ, ನೈತಿಕ ವಿಕಾಸದ ಹಂತದಲ್ಲಿ ಅವರಿಗೆ ಸರಿ ತಪ್ಪುಗಳ ಒಂದು ಪರಿಕಲ್ಪನೆ ಅನ್ನೋದು ಮೂಡಿರುತ್ತೆ. ಈ ಹಂತದಲ್ಲಿ ಕುರುಡು ವಿಧೇಯತೆ ತೋರುವುದಿಲ್ಲ. ಜ್ಞಾನಾತ್ಮಕ ವಿಕಾಸವಾಗಿರುವುದರಿಂದ ವಿವೇಚನಾತ್ಮಕವಾಗಿ ನೈತಿಕ ಮೌಲ್ಯಗಳನ್ನು ಹೊಂದುತ್ತಾನೆ ಎಂಬುದಾಗಿ ತಿಳಿಸಿದ್ದಾರೆ. ಇವಿಷ್ಟು ಪಿಯಾಜೆಯವರು ಜ್ಞಾನಾತ್ಮಕ ವಿಕಾಸವಲ್ಲದೆ ನೈತಿಕ ವಿಕಾಸದ ಬಗ್ಗೆ ತಿಳಿಸಿರುವಂತಹ ಅಂಶಗಳಾಗಿವೆ.